ಧರ್ಮಸ್ಥಳ ಸೌಜನ್ಯ ಕೊಲೆ ಪ್ರಕರಣಕ್ಕೆ ಹೊಸ ಟ್ವಿಸ್ಟ್. ಸ್ವತಃ ಜಡ್ಜ್ ಶಾಕ್ ಆಗಿದ್ದೇಕೆ ಗೊತ್ತಾ? ಸೌಜನ್ಯ ಕೇಸ್ಗೂ ಧರ್ಮಸ್ಥಳಕ್ಕೂ ಏನು ಸಂಬಂಧ? ಕ್ಷೇತ್ರಕ್ಕೆ ಕಳಂಕ ತರಲು ನಡೆಸಿದ್ರ ಸಂಚು. ಸ್ನೇಹಿತರೆ, ಧರ್ಮಸ್ಥಳದ ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ಇದೀಗ ಹದಿಮೂರು ವರ್ಷವಾದರೂ ಕೂಡ ಆ ಪ್ರಕರಣಕ್ಕೆ ಇನ್ನೂ ಕೂಡ ಮುಕ್ತಿ ಸಿಕ್ಕಿಲ್ಲ. ಈ ಪ್ರಕರಣವನ್ನು ಕಂಡ ಸ್ವತಃ ಜಡ್ಜ್ ಅವರೇ ಶಾಕ್ ಆಗಿದ್ದೇಕೆ ಗೊತ್ತಾ? ಈ ಕುರಿತಾದ ಕಂಪ್ಲೀಟ್ ಸ್ಟೋರಿ ತೋರಿಸ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಎರಡ್ ಸಾವಿರದ ಹನ್ನೆರಡು ಆಗಸ್ಟ್ ಒಂಬತ್ತರಂದು ಸೌಜನ್ಯ ಎನ್ನುವ ಹೆಣ್ಣು ಮಗಳನ್ನ ಅಪಹರಿಸಿ ಅತ್ಯಾಚಾರ ಮಾಡಿ ಬರ್ಬರವಾಗಿ ಹತ್ಯೆ ಮಾಡಲಾಗಿತ್ತು. ಬೆಳ್ತಂಗಡಿ ಪೊಲೀಸರು ಸಂತೋಷ್ ರಾವ್ವನ್ನ ಬಂಧಿಸಿದ್ರು. ನಂತರ ಪ್ರಕರಣದ ತನಿಖೆಯನ್ನ ಸಿಐಡಿಗೆ, ಆ ಬಳಿಕ ಸಿಬಿಐಗೆ ವರ್ಗಾಯಿಸಲಾಯಿತು. ಸಿಬಿಐ ತನಿಖೆ ಪೂರ್ಣಗೊಳಿಸಿ ಸಂತೋಷ್ ರಾವ್ ವಿರುದ್ಧ ದೋಷಾರೋಪ ಪಟ್ಟಿ ಸಲ್ಲಿಸಿತ್ತು. ಸೆಷನ್ಸ್ ನ್ಯಾಯಾಲಯವು ಸೂಕ್ತ ಸಾಕ್ಷ್ಯಾಧಾರಗಳಿಲ್ಲ ಎಂದು ಸಂತೋಷ್ ರಾವ್ ಅವರನ್ನು ಖುಲಾಸೆಗೊಳಿಸಿ ಎರಡ್ ಸಾವಿರದ ಇಪ್ಪತ್ಮೂರು ಜೂನ್ ಹದಿನಾರರಂದು ಆದೇಶಿಸಿತ್ತು. ಆದರೆ ಒಬ್ಬ ನಿರಪರಾಧಿ ಬರೋಬ್ಬರಿ ಹನ್ನೊಂದು ವರ್ಷಗಳ ಕಾಲ ಜೈಲು ಶಿಕ್ಷೆ ಅನುಭವಿಸುವಂತಾಗಿತ್ತು. ಮಹೇಶ್ ತಿಮರೋಡಿ, ಗಿರೀಶ್ ಮಟ್ಟಣ್ಣನಂತವರು ಸೌಜನ್ಯ ರೇಪ್ ಅಂಡ್ ಮರ್ಡರ್ ಪ್ರಕರಣದಲ್ಲಿ ಸಿಡಿದು ನಿಂತರು. ನ್ಯಾಯಕ್ಕಾಗಿ ಹೋರಾಟಕ್ಕೆ ಬೀದಿಗಿಳಿದರು. ಇಡೀ ಧರ್ಮಸ್ಥಳದಲ್ಲಿ ಅಡಗಿರುವ ಕಳ್ಳಕಾಕರು, ಕಾಮಕರು ಕುಳಿತಲ್ಲಿಯೇ ಕುಸಿದು ಬಿದ್ರು. ತನಿಖೆಯ ದಿಕ್ಕು ತಪ್ಪಿಸುವಲ್ಲಿ ಶ್ರಮಿಸಿದ ಅಧಿಕಾರಿಗಳು ಮತ್ತಷ್ಟು ಅಲರ್ಟ್ ಆದ್ರು. ಹೋರಾಟಕ್ಕೆ ಇಳಿದವರನ್ನು ಹಣೆಯಲು ತಯಾರಿ ಮಾಡಿಕೊಂಡ್ರು. ಆದರೂ ಇಂದಿಗೂ ಹದಿಮೂರು ವರ್ಷಗಳ ಹಿಂದೆ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳ ಗ್ರಾಮದ ವಿದ್ಯಾರ್ಥಿನಿ ಸೌಜನ್ಯ ಮೇಲಿನ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣಕ್ಕೆ ಹೊಸ ತಿರುವು ಸಿಗುತ್ತಾ ಹೋಗ್ತಿದೆ. ಇದೀಗ ಸ್ವತಃ ಜಡ್ಜ್ ಅವರೇ ಈ ಪ್ರಕರಣವನ್ನು ಕಂಡು ಶಾಕ್ ಆಗಿದ್ದಾರೆ. ಅದನ್ನ ಜಡ್ಜ್ಮೆಂಟ್ ಕಾಪಿಯಲ್ಲಿ ಕಾಣಬಹುದಾಗಿದೆ. ಹಾಗಾದ್ರೆ ಇಷ್ಟಕ್ಕೂ ಆ ಜಡ್ಜ್ಮೆಂಟ್ ಕಾಪಿಯಲ್ಲಿ ಏನಿದೆ ಅನ್ನೋದನ್ನ ಡೀಟೈಲ್ ಆಗಿ ತೋರಿಸ್ತಾ ಹೋಗ್ತೀವಿ ನೋಡಿ. ಸಂತೋಷ್ ರಾವ್ಗೂ ಈ ಪ್ರಕರಣಕ್ಕೂ ಸಂಬಂಧ ಇಲ್ಲ ಎನ್ನುವುದನ್ನ ಜಡ್ಜ್ಮೆಂಟ್ ಕಾಪಿಯಲ್ಲಿ ನಮೂದಿಸಲಾಗಿದೆ. ಅಕ್ವಿಟಲ್ ಕಮಿಟಿ ಮುಂದೆ ಪ್ರಕರಣ ಇಡಿ, ಪ್ರಕರಣದ ದಿಕ್ಕು ತಪ್ಪಿಸಿದ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಲಿ ಎಂದು ತಿಳಿಸಿದ್ದಾರೆ. ಜಡ್ಜ್ ಅವರಿಗೆ ಈ ಪ್ರಕರಣದ ಅಸಲಿಯತ್ ಅರ್ಥ ಆಗಿ ಹೋಗಿದೆ. ಅದೇ ಕಾರಣಕ್ಕೆ ಜಡ್ಜ್ಮೆಂಟ್ ಕಾಪಿಯನ್ನ ಸಿಟ್ಟಿನಲ್ಲೇ ಬರೆಯಲಾಗಿದೆ ಎನ್ನಲಾಗಿದೆ. ಇನ್ನು ಸೌಜನ್ಯ ಕೊಲೆ ಪ್ರಕರಣ ಎಲ್ಲಿ ದಾರಿ ತಪ್ಪಿತು ಎನ್ನುವುದನ್ನು ಕೂಡ ಜಡ್ಜ್ಮೆಂಟ್ ಕಾಪಿಯಲ್ಲಿ ತಿಳಿಸಿದ್ದಾರೆ. ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಮರ್ಮಾಂಗದ ಆರು ಇಂಚು ಒಳಗೆ ಮರಳನ್ನ ಹಾಕಿದ್ರು. ಎಂತಹ ರಾಕ್ಷಸರು ಇರಬೇಡ. ಇಲ್ಲಿ ವೈದ್ಯರು ಕೂಡ ಎಡವಟ್ಟು ಮಾಡಿದ್ರು. ಅವರ ವೃತ್ತಿ ಧರ್ಮ ಇಲ್ಲಿ ಮೆರೆದಿದ್ರೆ ಇಂದಿಗೆ ಈ ಪ್ರಕರಣ ಒಂದು ಹಂತದಲ್ಲಿ ಸಾಗ್ತಾ ಇತ್ತು. ಆರೋಪಿ ಯಾರು ಎನ್ನುವುದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿತ್ತು. ಆದ್ರೆ ವೈದ್ಯರು ಇಲ್ಲಿ ಲೋಪವನ್ನು ಎಸಗಿದ್ರು. ಮರ್ಮಾಂಗದಿಂದ ಒರಿಜಿನಲ್ ಸ್ವಾಬನ್ನ ಸರಿಯಾಗಿ ಡಾಕ್ಟರ್ ಕಲೆಕ್ಟ್ ಮಾಡಿದ್ರೆ ಪ್ರಕರಣ ಹೀಗೆ ದಿಕ್ಕು ತಪ್ಪುತ್ತಿರಲ್ಲ ಎನ್ನುವುದು ಕೂಡ ಜಡ್ಜ್ಮೆಂಟ್ ಅಲ್ಲಿ ತಿಳಿಸಲಾಗಿದೆ.
ಒರಿಜಿನಲ್ ಸ್ವಾಬ್ನಲ್ಲಿ ಡಿಎನ್ಎ ಪತ್ತೆ ಆದರೆ ಯಾರು ಆರೋಪಿ ಎನ್ನುವುದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತದೆ. ಇಲ್ಲಿ ವೈದ್ಯರು ಎಡವಟ್ಟು ಮಾಡಿದ್ರು. ಇದರ ವಿರುದ್ಧ ಜಡ್ಜ್ ಸಿಟ್ಟುಕೊಂಡಿದ್ದಾರೆ. ಇದು ವೈದ್ಯರ ಲೋಪ ಎಂದು ಕೂಡ ಹೇಳಿದ್ದಾರೆ. ಎಫ್ಎಸ್ಎಲ್ ಅಧಿಕಾರಿ ವಿನೋದ್ ಜೆ ಲಕ್ಕಪ್ಪ, ಎಫ್ಎಸ್ಎಲ್ ಮಡಿವಾಳ, ಬೆಂಗಳೂರು ಇವರು ಹೇಳಿದ್ದಾರೆ, ವಸ್ತು ಸಂಖ್ಯೆ ಏಳು ಅಂದರೆ ಮೃತಳ ಒರಿಜಿನಲ್ ಸ್ವಾಬ್ನಲ್ಲಿ ಅದನ್ನ ಸರಿಯಾಗಿ ಶೇಖರಣೆ ಮಾಡದೇ ಇರುವುದರಿಂದ ಡಿಎನ್ಎ ಪರೀಕ್ಷೆಯಲ್ಲಿ ಯಾವುದೇ ಫಲಿತಾಂಶ ಬರಲಿಲ್ಲ. ಒರಿಜಿನಲ್ ಸ್ವಾಬ್ ಅನ್ನ ಒಬ್ಬ ವೈದ್ಯಾಧಿಕಾರಿ ಒಣಗಿಸಿ ಪ್ಯಾಕ್ ಮಾಡಬೇಕು. ಈ ಮಾಹಿತಿ ಎಲ್ಲ ವೈದ್ಯರುಗಳಿಗೂ ಇರುತ್ತದೆ ಎಂದು ಹೇಳಿದ್ದಾರೆ. ಅಂದ್ರೆ ಇಲ್ಲಿ ಬಹಳ ಸ್ಪಷ್ಟವಾಗಿ ವೈದ್ಯರ ಲೋಪವನ್ನ ಈ ಒಂದು ಜಡ್ಜ್ಮೆಂಟ್ ಕಾಪಿನಲ್ಲಿ ತಿಳಿಸಲಾಗಿದೆ. ಈ ಕೇಸ್ನಲ್ಲಿ ತನಿಖಾಧಿಕಾರಿಗಳು, ವೈದ್ಯಾಧಿಕಾರಿಗಳು ಎಲ್ಲರೂ ಕೂಡ ಬುಕ್ಕಾಗಿ ಹೋಗಿದ್ರ ಎನ್ನುವಂತಹ ಅನುಮಾನ ಮೂಡದೆ ಇರೋದಕ್ಕೆ ಸಾಧ್ಯವೇ ಇಲ್ಲ. ನಿಮಗೆ ಆಶ್ಚರ್ಯ ಅನ್ಸುತ್ತೆ ಸ್ನೇಹಿತರೆ. Point number one forty seven ನಲ್ಲಿ ನೋಡೋದಾದ್ರೆ ಈ ಪ್ರಕರಣಕ್ಕೂ ಸಂತೋಷ್ ರಾವ್ಗೂ ಯಾವುದೇ ಎರಳಷ್ಟು ಸಂಬಂಧ ಇಲ್ಲ ಇದೆ ಅಂತ ಹೇಳುವುದಕ್ಕೆ ಒಂದೇ ಒಂದು ಸಣ್ಣ ಎವಿಡೆನ್ಸ್ ಕೂಡ ಇಲ್ಲ ಎನ್ನುವುದನ್ನ ಜಡ್ಜ್ಮೆಂಟ್ ಕಾಪಿನಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ. ಹಾಗಾದ್ರೆ ಸಂತೋಷ್ ರಾವ್ನ ಹೇಗೆ ಈ ಕೇಸ್ನಲ್ಲಿ ಫಿಟ್ ಮಾಡಿದ್ರು ಅಂತ ನೋಡಿದ್ರೆ ಆತ ಮಾಡಿದ್ದು ಒಂದೇ ಒಂದು ತಪ್ಪು, ನಾನೇ ಮಾಡಿದೆ ಅಂತ ಸ್ಥಳ ಮಹಜರ್ ಮಾಡುವಾಗ ಒಪ್ಪಿಕೊಂಡು ಬಿಟ್ಟಿದ್ದಾನೆ. ಆತ ಒಪ್ಕೊಂಡಿದ್ದಾನೆ ಅಂದ ಮಾತ್ರಕ್ಕೆ ಅದೆಷ್ಟು ಟಾರ್ಚರ್ ಕೊಟ್ಟಿರಬೇಡ, ನೀವೇ ಊಹಿಸಿ. ಕೃತ್ಯವನ್ನು ಎಸಗಿ ಬಾಹುಬಲಿ ಬೆಟ್ಟದಲ್ಲಿ ಕುಳಿತುಕೊಳ್ಳಲು ಸಾಧ್ಯನಾ? ಒಟ್ನಲ್ಲಿ ತನಿಖೆ ದಿಕ್ಕು ತಪ್ಪದಿರಲಿ, ಮರು ತನಿಖೆ ಆಗಲಿ ಎನ್ನುವುದೇ ಎಲ್ಲರ ಆಶಯವಾಗಿದೆ. ನೀವೇನಂತೀರಿ? ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ Kannada, ಇದು ಕನ್ನಡಿಗರ ಧ್ವನಿ.